ಅವ್ರದ್ದು ಏನಿಲ್ಲ ಸರ್, ಇಲ್ಲಿ ಇಲ್ಲ, ಏನಿಲ್ಲ ಸರ್, ಮಸೀದಿ ಇಲ್ಲ, ಮಠ ಇಲ್ಲ, ಅವ್ರ
ಇಲ್ಲಿ ಏನು ಕಬ್ರಸ್ತಾನ
ಈಗ
ಮಂದಿನೇ ಮನೆ ಹೊಲನೇ ಇಲ್ಲ ಇಲ್ಲಿ.
ಅವ್ರ ಮಂದಿ ಎಷ್ಟು ಅದಾರ ಅವ್ರು?
ಅವ್ರೇನೋ ಒಂದ್ ಮನಿ ಎರಡು ಮನಿ ಅಷ್ಟೇ.
ಎರಡು ಮನೆ, ಎರಡು ಮನೆಗೆ ಅಷ್ಟು ಆಸ್ತಿ ಬೇಕು ಅವ್ರಿಗೆ.
ಒಂದೇ ಎರಡು ಮನಿ. ಅವ್ರ ಹಿಂದಕ್ಕ ಏನಾಗ್ಯದ್ರಿ, ಯಾವನೋ ಹೈದರಾಬಾದ್ ರಾಜ ಒಂದ್ ಆರ್ ತಿಂಗಳ ರಾಜಕಾಳಿ ಅಷ್ಟು ನಮ್ಮವ ಅಂತೇಳಿ ಅವ್ರ ಹೆಸರಲ್ಲೇ ಬರ್ದು ಹೋಗ್ಯಾನ. ಅವನೇ ಈಗ ಗೋಳಾಡ್ಸೋದು ನಮ್ಗ.
ಬರ್ದಿದ್ದೇನಿಲ್ಲ ಅವ್ರ ಕಡೆ.
ಇಂಡಿಯಾದಾಗ ಹುಟ್ಟಿಲ್ಲ ಮಂಗ್ ಮಾತಾಡ್ತಾರೆ ಈಗ ಅವರು.
ಹಾ,
ನಾವು ಇಂಡಿಯಾದಾಗ ಹುಟ್ಟಿಲ್ಲ ಮಂಗ್ ಮಾತಾಡ್ತಾರ, ಅವರೇ ಹುಟ್ಟಿದಂಗ ಮಾತಾಡಕತ್ತಾರ ಈಗ.
ಅಪ್ಲಿಕೇಶನ್ ಕೊಟ್ಟಿನಿ ತಹಶೀಲ್ದಾರ್, ಎ ಸಿ, ಡಿ ಸಿ, ವಕ್ಫ್ ಬೋರ್ಡ್ದವ್ರಿಗೆ ನಾನು ಲೆಟರ್ ಬರೆದು ಕೊಟ್ಟಿನಿ. ನಾ ವೆರಿಫಿಕೇಶನ್ ಮಾಡ್ರಿ ಮೊದಲು, ಆಮೇಲೆ ನೀವು ಡಿಸೈಡ್ ಮಾಡ್ರಿ ವಕ್ಫ್ ಪ್ರಾಪರ್ಟಿ ಅದೇನಂದ್ರು. ಅವ್ರು ನೋಡಲಾಗ್ಯಾರ. ನನ್ನ ಬಲ್ಲಿ ಎಲ್ಲ ಪ್ರೂಫ್ ಅದ. ಇನ್ನೂ ಒಂದ್ ಏನಂತಾರೆ, ಗ್ಯಾಜುಯೇಟ್ ಕಾಪಿ ಗ್ಯಾಜುಯೇಟ್ ಕಾಪಿ ಅಂತಾರೆ. ಗ್ಯಾಜುಯೇಟ್ ಕಾಪಿ ಪೂರಾ ಇಂಡಿಯಾನೇ ಗ್ಯಾಜುಯೇಟ್ ಕಾಪಿ ಅಂದ್ರೆ ಅದು ವ್ಯಾಲಿಡ್ ಆತದೇನು ಸರ್?
ಅದಕ್ಕೆ ಹೋರಾಟ ಮಾಡ್ತಾ ಇರೋದು ಈಗ ನಾವು.
ಅದಕ್ಕಲ್ಲೇ ಸರ್ ಇದು ಏನದ ನಮ್ಗೆ ಬಹಳ ಸಮಸ್ಯೆ.
ಇದು ಇಲ್ಲಿಗೆ ಬಿಡಬಾರ್ದು ಸರ್, ಪೂರ ಇದು ಮೂಲ ಪೀಠನೇ ಅಳಿಬೇಕು ಸರ್.
ಅಲ್ಲ, ಸಿದ್ದರಾಮಯ್ಯನವರು ಅಲ್ಲ ಅಲ್ಲ ಗೊತ್ತಿದ್ದಾರೆ ಗೊತ್ತಿದ್ದಾರೆ.
ಒಟ್ಟ ಬಾರಿ ಮೂಲ ಆಗ್ಬೇಕು ಸರ್.
ಇವಾಗ ಸಿದ್ದರಾಮಯ್ಯನವರು ಮೊನ್ನೆ ಇದನ್ನೆಲ್ಲದನ್ನು ವಜಾ ಮಾಡ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಇವಾಗ ವಜಾ ಮಾಡೋದಕ್ಕೆ ನೀವೇನಾದ್ರು ಇವಾಗ ಹೋಗಿ ತಹಸೀಲ್ದಾರ್ ಹತ್ರ
ಸಿದ್ದರಾಮಯ್ಯನವ್ರು ಹಂಗ ಹೇಳಿದ್ದಾರೆ, Zameer Ahamad ಬಿಡ್ತಾ ಇಲ್ಲ, ತೆಗಿಯಕ್ ಬಿಡ್ತಾ ಇಲ್ಲ ಅವ.
ಸಿದ್ದರಾಮಯ್ಯನವರು ವಜಾ ಮಾಡಿ ಅಂತ ಹೇಳಿದ್ಮೇಲೆ ಇವ್ರು ಯಾರು ಒಬ್ರು ಮೂವ್ಮೆಂಟ್ ಮಾಡ್ಬೇಕಲ್ಲ, ಮಾಡಿಲ್ಲ.
ಹಾ?
ಜಮೀರು ಅದನ್ನ ಹಿಡಿದು ಇಡ್ತಾರೆ, ಮಾಡಬಾರ್ದು.
ಮಾಡ್ಲಿ ಇನ್ನೊಬ್ರು ಮಾಡ್ಲಿ, ಹದಿನೇಳು ಎರಡ್ ಸಾವಿರ ಹದಿನೇಳರಿಂದ ಆಗ್ಯದ ಸರ್ ಇದು.
ಆದ್ರೆ ಸರ್, ಇದು ಮುಂದೆ ತೆಗಿಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡಕ್ ನಾವು ನಾವು
ದರ್ಶನಪುರವ್ರು ಏನಂದ್ರ?
ಅವ್ರು
ಅವರು
ಅಂತ ಹೇಳ್ಯಾರ ಸರ್, ಏನ್ ಹೇಳಿಲ್ರಿ, ಒಂದ್ ಎಕರೆ ತೆಗ್ಸಿಲ್ಲ.
ನಾವು ಬಿಡಂಗಿಲ್ಲ ಸರ್, ನಮ್ ಜೀವ ಹೋದ್ರೂ ನಾವು ಬಿಡಂಗಿಲ್ಲ ಆಸ್ತಿ.
ಏ, ಜೀವ ಯಾಕ್ ಕಳ್ಕೊತೀರಿ? ನಾವು ನೀವು ಜೊತೆಗೆ.
ಅವ್ರು ಅವ್ರಿಗೆ ಎಲ್ಲ ರೆಡಿ ನಾವು ಏನ್ರಿ Waqf Board ಆಫೀಸ್ಗೆ ನಾವು ಮುಳ ಹಚ್ಚಕ್ನು ರೆಡಿ ಇವ್ರಿ.
ಮುಖ್ಯರು ಅಂದ್ರೆ ಈಗ ಅವ್ರದ್ದು ಹಣ ಬಂದು ಜಮಾ ಆಗೈತಿ. ಅವರು ಭೂ ಸ್ವಾಧೀನ ಅಧಿಕಾರಿಗೆ ಇವರು ವಕಫದವರು ಪತ್ರ ಬರ್ದಾರೆ, ಇದು ನಮಗೆ ಜಮಾ ಆಗ್ಬೇಕು, ನಮ್ಮ ಮಾಲಿಕೆ ಐತೆ. ಮತ್ತೆ ಅವ್ರ ರೊಕ್ಕನೇ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅವ್ರು? ನೀವು ಹೊಲ ಅಂತ ಬಿಡೋ ಪ್ರಶ್ನೆ ಇಲ್ಲ. ಆ ಪರಿಹಾರಕ್ಕೇ ಈಗ ನಾವೇನ್ ಬ್ಯಾಂಕ್ ಸೆಲೆಕ್ಟ್ ಕಮಿಟಿ ಐತಲ್ರಿ, ಇಂಥವೆಲ್ಲ ಇಂಥವು ಏನ್ ಅದಾವಲ್ಲ ಹಿಂಗಾಗಿದ್ದು. ಇವೆಲ್ಲ ನಾಳೆ ನಾವು ಎರಡನೇ ತಾರೀಕು ಹೋಗ್ಬೇಕತ್ತೀವಿ, ಇವೆಲ್ಲಾನು ಕೊಡ್ತೀವಿ. ಯಾವ ಪರಿಹಾರ ಅದಾವು ಅದ್ರ ಕ್ಲಿಯರ್ ಮಾಡಿರ್ತೇವೆ. ಸೆಂಟ್ರಲ್ ರೈಲ್ವೆದಿಂದಲೇ ಇದು ಅಲ್ಲಿನೂ ಮನವಿ ಕೊಡ್ತೀವಿ ನಾವು ರೈಲ್ವೆ ಮಂತ್ರಿಗಳಿಗೆ.
ಸರ್, ಈಗ ತಹಸೀಲ್ದಾರ್ ಆಫೀಸ್ ಹೋದ್ವಿ, ಎ ಸಿ ಆಫೀಸ್, ಹೈಕೋರ್ಟ್ ಅಂದ್ರೆ ಸುಮ್ಮನೆ ಆಗಲ್ಲ. ಮತ್ತೆ ಅಲ್ಲಿಂದ ನಾವು
ಏ ಸುನಿಲ್, ಲಕ್ಷ್ಮೀಕಾಂತ್ ಪಾಟೀಲ್ ನೇತೃತ್ವದಲ್ಲಿ ಒಂದ್ ದೊಡ್ಡ ಪ್ರಮಾಣದಾಗ ಎಲ್ಲಾ ಎಲ್ಲಾ ಜಿಲ್ಲೆ ಜಿಲ್ಲೆಗಳಲ್ಲಿ ಸ್ಟ್ರೈಕ್ ಮಾಡಿವಿ ಸರ. ಈ ಸ್ಟ್ರೈಕ್ ಮಾಡಿ ಎಲ್ಲಾ ಮಾನ್ಯ ಸಚಿವರಿಗೂ ಗೊತ್ತವ್ರಿ ಇದ್ರ ಬಗ್ಗೆದಾಗ. ಜನರಿಗೆ ಏನ್ ನೋಡಿಸ್ತಾರ ಅಂದ್ರೆ ಸರ್, ಇದೆಲ್ಲ ಯಾವ್ದು ನಮ್ಮ ನಮ್ಮ ಜಿಲ್ಲೆದಾಗ ಸಮಸ್ಯೆನೇ ಇಲ್ಲ ಅಂತ ಹೇಳಿ ಮಾತಾಡ್ತಾರೆ ಸರ್. ಈ ದೊಡ್ಡ ಪ್ರಮಾಣದಾಗ ರೀ.
ಇಲ್ಲಪ್ಪ, ನಿಮ್ಮ ಲಕ್ಷ್ಮೀಕಾಂತ್ ಅವ್ರು ಹೇಳಿದ ಪ್ರಕಾರ ಸಾವಿರದ ನಾಲ್ಕುನೂರ ನಲ್ವತ್ತು ಒಂದ್ ಸಾವಿರದ ನಾಲ್ಕುನೂರ ನಲ್ವತ್ತು ಕೇಸ್ ಇದಾವಂತ ಅವರೇ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ.
ಹಾ, ಕೇಸಸ್
ಮೊದಲಿದ್ದು ನಮ್ಮ ರೈತ ಸಂಘದವರಿಗೆ ನಾನು ನಮ್ಮೆಲ್ಲ ಟೀಮಿನ ಪರವಾಗಿ ಅಭಿನಂದಿಸ್ತೇನೆ. ನಮ್ಗಿಂತ ನಮ್ಗಿಂತ ಮುಂಚೆ ನೀವು ಹೋರಾಟ ಶುರು ಮಾಡಿರಿ. ನೀವು ಯತ್ನಾಳ್ ಅವರಿಗೆ ಬಿಜಾಪುರ ಗೊತ್ತಾದ ತಕ್ಷಣ ಅವ್ರು ಹೋರಾಟ ಶುರು ಮಾಡಿದ್ರು. ಹಂಗಾಗಿ ಇಡೀ ರಾಜ್ಯಾದ್ಯಂತ ತಗೋಬೇಕಂತ ಜನ ಒತ್ತಾಯ ಮಾಡಿದ್ದಕ್ಕೆ ಈಗ ನಾವು ಬಂದಿದ್ದೀವಿ.
ಸಾಹೇಬ್ರ, ಇದು ಕಲ್ಯಾಣ ಕರ್ನಾಟಕ ಅರವತ್ ಸಾವಿರ ಪಾಣಿ
ಒಂದ್ ನಿಮಿಷ, ಒಂದ್ ನಿಮಿಷ,
ನೂರ ಇಪ್ಪತ್ತು ಎಕರೆ ಬರೀ ನಿಂತ ಜಾಗದಲ್ಲಿ
ಅವ್ರಿ, ಅರವತ್ ಸಾವಿರ ಪಾಣಿ ಅವ, ಒಬ್ರು ಅಲ್ರಿ, ಅರವತ್ ಸಾವಿರ ಪಾಣಿ ಅವ್ರಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಎರಡು ನಿಮಿಷ ಮಾತಾಡ್ಬಿಡ್ತೀನಿ. ಈಗ ಏನು ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ಗೊಂದಲ ಏನು ಸೃಷ್ಟಿಯಾಗ್ಯದ, ರೈತರು ನಾವೆಲ್ಲರೂ ಆತಂಕ ಪಟ್ಟು ನಮ್ಮ ಆಸ್ತಿ ಏನಾದ್ರು ವಕ್ಫ್ ಬೋರ್ಡ್ದವ್ರು ತಗೋತಾರ, ನಾವ್ ಆಸ್ತಿ ಕಳ್ಕೊತೀವಿ, ಭೂ ಸ್ವಾಧೀನ ಪಡಿಸುವಂತ ದುಡ್ಡು ನಮಗೆ ಬರಂಗಿಲ್ಲ ಅಂತೇಳಿ ನಾವೇನು ಆತಂಕ ಒಳಗಾಗಿವಿ. ನಾವ್ಯಾರು ಆತಂಕಕ್ಕೆ ಒಳಗಾಗುವಂತ ಪರಿಸ್ಥಿತಿ ಬೇಡ. ಯಾಕಪ್ಪ ಅಂದ್ರೆ ನಮ್ ಜೊತೆ ಇಷ್ಟೆಲ್ಲ ನಾಯಕರು ನಮ್ ಬೆನ್ನಿಗೆ ಎಲ್ಲ ಬೆನ್ನೆಲುಬಾಗಿ ರೈತರ ದೇಶದ ಬೆನ್ನೆಲುಬು ಬಂದ್ರ ಆ ರೈತರ ಬೆನ್ನೆಲುಬಾಗಿ ಇವರೆಲ್ಲ ನಿಂತಾರ, ಚಪ್ಪಾಳೆ ತಟ್ಟುವ ಮುಖಾಂತರ ಧನ್ಯವಾದ ಸಲ್ಲಿಸ್ತಾರೆ. ಇವತ್ತ ಯಾರೋ ನಾಯಕರು ಮುಂದ ಮುಂದಾಳತ್ವ ತಗೊಂಡು Waqf Board ವಿಚಾರವಾಗಿ ಇದೇನಿದು ಏನಾಗ್ತದ, ನಾವ್ಯಾಕೆ ಅವ್ರಿಗೆ ಕೆಟ್ಟಾಗಮ್ಮ, ನಾವ್ಯಾಕ ಅನ್ನೋ ಒಂದು ವಿಚಾರದಾಗ ಎಲ್ಲರೂ ಹಿಂದಕ್ಕೆ ಸರ್ದಾರ. ಎಲ್ಲಾ ಪಕ್ಷದವ್ರು ಇದನ್ನ ನಮ್ಮೆಲ್ಲರೂ ತಲೆಗೆ ಇಟ್ಕೋಬೇಕು. ಇವತ್ತ ನನಗೆ ಏನೂ ಬೇಕಾಗಿಲ್ಲ, ರೈತರಿಗೆ ಅನ್ಯಾಯ ಆದ ನನಗೆ ಅನ್ಯಾಯ ಆಗ್ಯದ ಅಂತೇಳಿ ಇಷ್ಟು ಜನ ನಾಯಕರು ನಮ್ಮ ಹಿಂದೆ ಬೆನ್ನ ನಿಂತಾರ. ನಾವು ಅವ್ರ ಜೊತೆಗಿರ್ತೀವಿ, ಅವ್ರು ನಮ್ ಜೊತೆಗಿರ್ತಾರ. ಉಗ್ರವಾದಂತ ಹೋರಾಟನು ಮಾಡಮ್ಮ ಸಾಹೇಬರು ಕಾನೂನಾತ್ಮಕವಾಗಿ. ನಿನ್ನೆ ನಾ ತಿಳ್ಕೊಂಡೆ, ನಾನೇ ಸ್ವಂತ ಸುಪ್ರೀಂ ಕೋರ್ಟಿಗೆ ಪಿ ಎಲ್ ಹಾಕಿ ನಾ ರೈತರ ಪರವಾಗಿ ನಿಂದಿರ್ತೀನಿ ಅಂತ ಯತ್ನಾಳ್ ಸಾಹೇಬರು ಮೊನ್ನೆ ಎಲ್ಲಾ ನಾಯಕರು ಇವತ್ತಿನ ದಿನ ತಯಾರಾಗ್ಯಾರ. ನಾವೆಲ್ಲರೂ ಮುಂದಿನ ದಿನದಾಗ ನಾವು ವಿನಂತಿ ಮಾಡ್ಕೋತೀನಿ ಸಾಹೇಬ್ರ ತಮ್ಮೆಲ್ಲರಿಗೆ, ಒಂದ್ಸಲ ನಮ್ಮ ಯಾದಗಿರಿದಾಗ ಬೃಹತ್ ಪ್ರಮಾಣದ ಹೋರಾಟ ಮಾಡ್ಲಕ್ಕ ತಾವು ಒಂದು ಡೇಟ್ ಕೊಡ್ಬೇಕು ನಮ್ಗಂತೇಳಿ ನಾನು ಎಲ್ಲಾ ರೈತರ ಪರವಾಗಿ ವಿನಂತಿ ಮಾಡ್ಕೋತೀನಿ. ಎಲ್ಲರಿಗೆ ಯಾರು ಆತಂಕ ಪಡ್ತಕ್ಕಂತ ದುಸ್ಥಿತಿ ಬೇಡ. ಯಾಕಂದ್ರೆ ಇವತ್ತು Waqf Board ತೆಗಿಸೇ ನಮ್ಗೆ ಏನಪ್ಪಾ ಅಂದ್ರೆ ನಮ್ಗೊಂದು ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಅವ್ರು ತಯಾರ ನಿಂತಾರ. ನಾವು ಗೆಲ್ಲೇ ಗೆಲ್ತೀವಿ ಅಂತ ಈ ಭೂಮಿ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಸರ್ವೆ ನಂಬರ್ ಏನಿದು?
ಜೈ ಅನ್ನದಾತ.
ಐವತ್ತು
ಐವತ್ತು. ಒಟ್ಟು ಎಷ್ಟು ಎಕ್ಸ್ಟೆಂಟ್ ಇದೆ?
ಐವತ್ತು ಹನ್ನೆರಡು.
ಸ್ವಲ್ಪ ಸೈಡಿ ಬನ್ನಿ ಸರ್.
ಸರ್, ಈ ಕಡೆ ಈ ಕಡೆ
ಸರ್ ಸ್ವಲ್ಪ ಸೈಡಿಂದ ಮಾಡಿ.
ಕಾಂತು, ಈಗ ನಿನ್ನೆ ಅವ್ರು ಒಂದು ಇದು ಕೊಟ್ಟಿದ್ರು, ರೈಲ್ವೆ
ಸ್ವಲ್ಪ ಸೈಡ್.
ಸೈಡ್.
ಬರ್ತದೆ.
ಹ್ಮ್, ಅದೇ.
ಇದೇ ಒಂದು ಏರಿಯಾದಾಗ ನಲವತ್ತು ಎಕರೆ ಮ್ಯಾಗ.